ನಮಸ್ಕಾರಗಳು, ನಾನು ನಿಮ್ಮ ಪ್ರೀತಿಯ Sharanu Omkar, Omkar career academy KS ಮತ್ತು PSI ತರಬೇತಿ ಕೇಂದ್ರ ಸಿಂದಗಿ. ಪ್ರಿಯ ಸ್ಪರ್ಧಾ ಮಿತ್ರರೇ, ಇವತ್ತಿನ ವಿಶೇಷವಾದ ಸಂದೇಶಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಬಹುಜನ ವಿದ್ಯಾರ್ಥಿಗಳಿಗೆ ಸಾಧಿಸುವುದು ಹೇಗೆ, ಸಕ್ಸಸ್ ಅನ್ನ ಕಾಣುವುದು ಹೇಗೆ ಎಂಬ ಕನಸು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಕೂಡ ಇರುತ್ತೆ. ಸರ್, ನಾವು ಸಕ್ಸಸ್ ಅನ್ನ ಆಗಬೇಕಾದ್ರೆ ಏನ್ ಮಾಡಬೇಕು ಅನ್ನೋದು ಬಹುಜನರ ಪ್ರಶ್ನೆ ಆಗಿದೆ. ನೋಡಿ, ಪ್ರತಿಯೊಬ್ಬರ ಸ್ಪರ್ಧಾ ಮಿತ್ರರು ಕೂಡ ತಮ್ಮ ಜೀವನಕ್ಕಾಗಿ, ತಮ್ಮ ತಂದೆ ತಾಯಿಗಳ ಜೀವನಕ್ಕಾಗಿ ಕನಸನ್ನ ಕಟ್ಟಿಕೊಂಡಿರ್ತಾರೆ. ಆ ಕನಸು ನನಸು ಮಾಡಿಕೊಳ್ಳಬೇಕಾದ್ರೆ ಏನ್ ಮಾಡಬೇಕು ಅನ್ನೋದು ಬಹುಜನರ ಪ್ರಶ್ನೆ. ಸ್ನೇಹಿತರೆ, ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ದೇವರ ಕೊಟ್ಟ ಆಸಕ್ತಿ ಪ್ಲಸ್ ಆಸಕ್ತಿ ಪ್ಲಸ್ ಪ್ರಯತ್ನ is equal to success ಅಂತ ಹೇಳಿ. ತಂದೆ ತಾಯಿಗಳು ನಮಗೆ ಜನ್ಮ ನೀಡಿದ್ದು ದೇವರ ಕೊಟ್ಟ ಆಸಕ್ತಿ. ನಾನು ಏನ್ ಮಾಡ್ಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ತೀನಲ್ಲ, ಅದು ನಮ್ಮ ಆಸಕ್ತಿ. ಆ ಸಂಕಲ್ಪ ಮಾಡಿದನ್ನ ಕಾರ್ಯರೂಪಕ್ಕೆ ತರಬೇಕಾದ ಪಡ್ತೀನಲ್ಲ ಪರಿಶ್ರಮ, ಆ ಪರಿಶ್ರಮವೇ ಏನು ಅಂತ ಕೇಳಿದಾಗ ಪ್ರಯತ್ನ. ಈ ಮೂರು ಸೇರಿದಾಗ ಮಾತ್ರ ಯಶಸ್ವಿನ ಹಾದಿ ನಮ್ಮ ಕೈಯಲ್ಲಿ ಸಿಗುತ್ತೆ. ಹಾಗಾಗಿ ಒಂದ್ ಕಡೆ ಹೇಳ್ತಾರೆ, ಪ್ರಯತ್ನ ಎಂಬ ಚಂದಿರನನ್ನು ನೀವು ಕರೆದುಕೊಂಡು ಬಂದರೆ ಬೆಳದಿಂಗಳೆಂಬ ಯಶಸ್ಸು ನಿಮ್ಮ ಮನೆಯ ಬಾಗಿಲಿಗೆ ಬರ್ತದ ಅಂತ ಹೇಳಿ. ಅಂದ್ರೆ ಪ್ರಯತ್ನ ನಾವು ಮಾಡದೇವಂದ್ರೆ ಆ ಪ್ರಯತ್ನ ಎಂಬ ಹಾದಿಯಲ್ಲಿ ಚಂದಿರ ಬಂದ್ರೆ ಸಾಕು, ಆ ಚಂದಿರನೊಂದಿಗೆ ಇರ್ತಕ್ಕಂಥ ಬೆಳಕು ನಮಗ್ ಪ್ರೀತಿ ಸಿಗುತ್ತೆ. ಹಾಗೆ ಪ್ರಯತ್ನ ಮಾಡಿದರೆ ಸಾಕು, ಅದಕ್ಕೆ ಏನ್ ಸಿಗುತ್ತೆ ಅಂತ ಕೇಳಿದಾಗ ಫಲ ಸಿಗುತ್ತೆ ಅಂತ ನೋಡ್ತೀವಿ. ಹಾಗಾಗಿ ನಮ್ಮ ಆಲೋಚನೆಗಳು ಮತ್ತು ನಮ್ಮ ವಿಚಾರಗಳೇನಾಗಿರ್ಬೇಕು ಅಂತ ಕೇಳಿದಾಗ ಪ್ರಾಮಾಣಿಕತೆ ಮತ್ತು ಅತಿ ಹೆಚ್ಚು ಆತ್ಮವಿಶ್ವಾಸವನ್ನು ಒಳಗೊಂಡಿರತಂತ ವಿಚಾರಧಾರೆಗಳಾಗಿರ್ಬೇಕು. ಇವತ್ತು ನಾವ್ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಅವೆಲ್ಲವೂ ಕೂಡ ಆಲೋಚನೆಯನ್ನು ಮಾಡ್ಕೊಂಡು ನಾನು ಯಾವ ಗುರಿಗೆ ನಾನು ಸಾಧಿಸಲು ನನಗೆ ಸಹಾಯ ಮಾಡುತ್ತೆ, ನಾನು ಏನ್ ಆಗಬಲ್ಲೆ ಅನ್ನೋದನ್ನ ನಮ್ಮ ನಾವ ಪ್ರಶ್ನೆ ಮಾಡ್ಕೋಬೇಕು. ನಾನು ಏನ್ ಆಗಬೇಕು ಅನ್ಕೊಂಡಿದ್ದೀನಲ್ಲ ಅದರ ಕುರಿತು ಹವ್ಯಾಸಗಳನ್ನು ಹೆಚ್ಚಿಸ್ಕೊಳ್ಬೇಕು. ಅದ್ರ ಜೊತೆಗೆ ಆ ಆಗಲು ಯಾವ್ಯಾವ ಹಂತಗಳಿವೆ ಆ ಹಂತಗಳನ್ನ ಪಾಲಿಸುತ್ತಾ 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 ಮುನ್ನಡಿಬೇಕು. ಈಗ ನೀವು ಬಿದ್ದಾಗ ಅಥವಾ ನೀನು ಸಾಧನೆ ಮಾಡದೇ ಇದ್ದಾಗ ಅಥವಾ ನಿನ್ನ ಸರಿಯಾಗಿ ರೀತಿ ಓದದೇ ಇದ್ದಾಗ ನಿನ್ನನ್ನ ಕೈ ಹಿಡಿದು ಎತ್ತಿ ಓದು, ಸಾಧಿಸು. ಹಾಗೆ ನಿನ್ನನ್ನ ಹುರಿದುಂಬಿಸುವವರ ಸಂಖ್ಯೆ ಕಡಿಮೆ ಆಗಿರಬಹುದು, ಆದರೆ ನೀನು ನಿನ್ನ ಜೀವನದಲ್ಲಿ ಸಂಕಲ್ಪವನ್ನ ಮಾಡಿ ನಂಬಿಕೆಯಿಂದ ಹಾಗೂ ನಿನ್ನ ಆತ್ಮಸ್ಥೈರ್ಯದಿಂದ ನಿನ್ನೊಳಗ ನಿನ್ನ ಪ್ರಾಮಾಣಿಕತೆ ಮತ್ತು ತಾಳ್ಮೆಯಿಂದ ನೀನು ನಿನ್ನ ಗುರಿಯ ಕಡೆಗೆ ಏನಾದ್ರು ಕೂಡ ಪ್ರಯತ್ನ ಪಟ್ಟಿದ್ದೆ ಆದಲ್ಲಿ ನೀನೊಂದಿನ ಮುಂದಿನ ಒಂದು ಜೀವನದಲ್ಲಿ ಏನಾಗುತ್ತೆ ಅಂತ ಕೇಳಿದಾಗ ಸಾಧಿಸು. ಏನಾಗುತ್ತೆ, ಒಬ್ಬ ಒಳ್ಳೆ ವ್ಯಕ್ತಿ ಆಗಬೇಕಾದ್ರೆ ಹಲವಾರು ಕಷ್ಟಗಳು ನಮ್ಮ ಹಾದಿಗೆ ಏನಾಗ್ತವೆ ಅಂತ ಕೇಳಿದ್ರೆ ಮುಳ್ಳುಗಳಾಗ್ತವೆ. ಅವೆಲ್ಲ ಮುಳ್ಳುಗಳನ್ನ ದಾಟಿಕೊಂಡು ತಾಳ್ಮೆಯಿಂದ ನೀನು ನಿನ್ನ ಗುರಿಯ ಕಡೆಗೆ ಸಾಗಿದರೆ ಸಾಕು, ನಿನ್ನ ಯಶಸ್ಸು ನಿನ್ನೊಳಗೆ ಏನಾಗಿದೆ ಅಂತ ಕೇಳಿದಾಗ ಅಡಗಿದೆ.
ನೀನ್ ಕಷ್ಟಪಟ್ಟಾಗ, ನೀವು ನೋವು ಪಟ್ಟಾಗ, ನೀನ್ ಬಿದ್ದಾಗ ನಿನ್ನ ಎಬ್ಬಿಸಿ, ನಿನ್ನನ್ನು ಹುರಿದುಂಬಿಸಿ, ನಿನ್ನ ಮುನ್ನುಗ್ಗಿಸಲಿಕ್ಕೆ ನಿನ್ನ ಯಾವ ಕೈಗಳು ಇಲ್ಲದೆ ಇರಬಹುದು. ಆದರೆ ಹೆತ್ತ ತಂದೆ ತಾಯಿಗಳು ಯಾವತ್ತೂ ಕೂಡ ನಿನ್ನನ್ನ ಬೆನ್ತಟ್ಟಿ, ಬಿದ್ದಾಗ ಎದ್ ನಿಲ್ಲಿಸಿ, ನೋವಂದಾಗ ಅದನ್ನ ಸಮಾಧಾನ ಪಡಿಸಿ ನಿನ್ನನ್ನ ನಿನ್ನ ಗುರಿಯ ಕಡೆಗೆ ತೆಗೆದುಕೊಂಡು ಹೋಗೋರು ನಿನ್ನ ತಂದೆ ತಾಯಿಗಳು. ನಾಳೆ ನೀನು ಗೆದ್ದು ನಿನ್ನ ಗುರಿಯನ್ನ ಮುಟ್ಟಿದಾಗ 1000 ಜನ ನಿನ್ನನ್ನ ಚಪ್ಪಾಳೆ ತಡ್ತಾರೆ. ಅವಾಗ 1000 ಜನ ನಿನ್ನೊಂದಿಗೆ ಇರ್ತಾರೆ. ಆದರೆ ಸೋತಾಗ ಇರುವವರ ಸಂಖ್ಯೆ ಕಡಿಮೆ. ಹಾಗಾಗಿ ನಿನ್ನೊಳಗ ನಿನ್ನ ಆತ್ಮಧೈರ್ಯವನ್ನು ಹೆಚ್ಚಿಸಿಕೊಂಡು, ನಿನ್ನೊಳಗಿರ್ತಕ್ಕಂಥ ನಂಬಿಕೆಯನ್ನು ಹೆಚ್ಚಿಸಿಕೊಂಡು, ನಿನ್ನನ್ನು ನೀನು ಗೌರವಿಸಿ, ನಿನ್ನ ಗುರಿಯ ಕಡೆಗೆ ನಿನ್ನ ಒಲವಿನ ಪ್ರೀತಿಯನ್ನು ಜಾಸ್ತಿ ಆದ್ರೆ ನೀವು ಜೀವನದ ಒಳಗೆ ಏನ್ ಮಾಡ್ತೀರಿ ಅಂತ ಕೇಳಿದಾಗ ಎಲ್ಲಾ ಸ್ಪರ್ಧಾ ಮಿತ್ರರು ಕೂಡ ಉನ್ನತ ಮಟ್ಟಕ್ಕೆ ಏನಾಗ್ತೀರಿ, ಹೋಗ್ತೀರಿ. ನಿಮ್ಮ ಕನಸು ಬೇಗ ನನಸಾಗತ್ತೆ. ಹಾಗಾಗಿ ನಿಮ್ಮ ಕನಸಿನ ಕುರಿತು ನಿಮ್ಮಲ್ಲಿ ಆಲೋಚನೆಗಳು ಹಾಕೊಳ್ಳಿ, ನಿಮ್ಯಾಗ ನಿಮಗೆ ನಂಬಿಕೆ ಇರಲಿ, ನಿಮ್ಯಾಗ ನಿಮಗೆ ಆತ್ಮವಿಶ್ವಾಸ ಇರಲಿ, ನಾನು ಚೆನ್ನಾಗಿ ಓದ್ತೀನಿ ಎಂಬುವ ಮನೋಭಾವನೆ ಬೆಳೆಸಿಕೊಳ್ಳಿ, ನಾನು ನನ್ನ ಗುರಿಯನ್ನು ಮುಟ್ಟೇ ಮುಟ್ಟುತ್ತೇನೆ ಎಂಬ ಆತ್ಮ ಛಲ ಇರಲಿ. ಇವೆಲ್ಲವೂ ನಿಮ್ಮೊಂದಿಗೆ ಬೆರೆತುಕೊಂಡಾಗ ಮಾತ್ರ ನೀವು ಜೀವನದೊಳಗೆ ಸಕ್ಸಸ್ ಆಗಲು ಸಾಧ್ಯ. ಸಮುದ್ರವು ಎಷ್ಟೇ ವಿಶಾಲವಾಗಿದ್ದರೂ ಕೂಡ ಆ ಸಮುದ್ರದ ಮೇಲ್ಮೈ ಅಲೆಗಳ ರೂಪದಲ್ಲಿ ಸಹ ಅಲೆಗಳು ಬಂದೇ ಬರುತ್ತವೆ. ನಾವೆಷ್ಟೇ ತಾಳ್ಮೆ ಮತ್ತು ಶಾಂತಿಯಿಂದ ಇದ್ದರೆ ಕೂಡ ನಮ್ಮ ಜೀವನದಲ್ಲಿ ಕೂಡ ಏರಿಳಿತಗಳು ಇದ್ದೇ ಇರುತ್ತವೆ. ಹೇಗೆ ಸಮುದ್ರ ವಿಶಾಲವಾಗಿ ಸುಮ್ಮನಿರುತ್ತೆ, ಹಾವು ಕೂಡ ನಾವು ಕಷ್ಟಗಳು ಬಂದಾಗ ಅವುಗಳಿಗೆ ಪರಿಹಾರಗಳೇ ಹುಡುಕಬೇಕೇ ವಿನಃ ಸಮಸ್ಯೆಗಳನ್ನಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋರಿ. ನಿಮ್ಮ ಜೀವನದ ಯಶಸ್ಸು ನಿಮ್ಮೊಂದಿಗೆ ಯಾವತ್ತೂ ಕೂಡ ಏನಾಗುತ್ತೆ ಅಂತ ಕೇಳಿದಾಗ ಹೆಜ್ಜೆ ಹಾಕುತ್ತೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಹಾಗಾಗಿ ಈ ನಿಮ್ಮ ಪ್ರೀತಿಯ Sharanu Omkar ಸರ್ ಮಾತುಗಳು ನಿಮಗೆ ಇಷ್ಟ ಆದಂತೆ ಹೋದಲ್ಲಿ Omkar ಪಾಠಶಾಲೆ ಎಂಬ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.